ರಾಜ್ಯಾದ್ಯಂತ ನರೇಗಾ ಯೋಜನೆಯಡಿ ಹೊರ ಸಂಪನ್ಮೂಲ ಆಧಾರದ ಮೇಲೆ ಕೆಲಸ ಮಾಡುವ ಸುಮಾರು 3632 ಸಿಬ್ಬಂದಿಗಳಿಗೆ ಕಳೆದ 6 ತಿಂಗಳುಗಳಿಂದ ವೇತನ ಪಾವತಿಯಾಗಿಲ್ಲ. ಹಾಸನದಲ್ಲಿ ಜಿಲ್ಲಾಧ್ಯಕ್ಷ ಮಂಜುನಾಥ್ ನೇತೃತ್ವದಲ್ಲಿ ಸಂಘದಿಂದ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿಗೆ ಮನವಿ ಸಲ್ಲಿಸಿ ತೀವ್ರ ಆರ್ಥಿಕ ಸಂಕಷ್ಟದಲ್ಲಿರುವ ನೌಕರರಿಗೆ ತ್ವರಿತ ವೇತನ ಪಾವತಿ ಕೈಗೊಳ್ಳುವಂತೆ ಆಗ್ರಹಿಸಿದರು. ಹೊಸ ತಂತ್ರಾಂಶದ ತಾಂತ್ರಿಕ ದೋಷಗಳಿಂದ ವೇತನ ವಿಳಂಬವಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದರೆ ಸಂಘವು ಮುಷ್ಕರ ಎಚ್ಚರಿಕೆ ನೀಡಿದೆ.
ನಮಸ್ಕಾರ ಸರ್, ನನ್ನ ಹೆಸರು ಮಂಜುನಾಥ್ ಅಂತ. ನಂದು ಬೇಲೂರು. ಕರ್ನಾಟಕ ಬೇರ್ಪಟ್ ಟೆಕ್ನಿಷಿಯನ್ ಸಂಘದ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ. ನಮಗೆ ಸುಮಾರು 6 ತಿಂಗಳಿಂದ ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಈಗ ADPCಯಿಂದ ಹಿಡಿದು ಕೆಳ ಹಂತದವರೆಗೆ ನರೇಗಾ ಯೋಜನೆ ಅಡಿಯಲ್ಲಿ ಸಾಕಷ್ಟು ಸುಮಾರು 200 ಜನಕ್ಕಿಂತಲೂ ಮೇಲ್ಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಮಗೆ 6 ತಿಂಗಳಿಂದ ಕೂಡ ಸಂಬಳ ಆಗಿಲ್ಲ. ಸಂಬಳ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಜಿಲ್ಲಾ ಪಂಚಾಯತಿಗೆ ಮನವಿ ಕೊಟ್ಟಿದ್ದೀವಿ. ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೇಡಮ್ ಅವರು ಬಹಳ ನೀಟಾಗಿ ಸ್ಪಂದಿಸಿದ್ದಾರೆ. ಆದರೂ ಕೂಡ ನಮಗೆ ಇದುವರೆಗೂ ಸ್ಯಾಲ್ರಿ ಆಗಿಲ್ಲ. ಜೊತೆಗೆ ನಮಗೆ ಆರೋಗ್ಯ ಭದ್ರತೆ ಬೇಕು, ಸೇವಾ ಭದ್ರತೆ ಬೇಕು. ಆ ಕಾರಣದಿಂದ ಇವತ್ತು ಎಲ್ಲ ನರೇಗಾ ಸಿಬ್ಬಂದಿಗಳು ಸೇರಿ ಇವತ್ತು ಜಿಲ್ಲಾ ಪಂಚಾಯತಿ ಮುಂದೆ ಅಸಹಕಾರ ಪ್ರತಿಭಟನೆ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಈ ಕಾರಣದಿಂದ ಇವತ್ತು ಎಲ್ಲ ನರೇಗಾದ ಸಿಬ್ಬಂದಿಗಳು ಇವತ್ತು ಸೇರ್ಕೊಂಡು ಇವತ್ತು ಜಿಲ್ಲಾ ಪಂಚಾಯತಿ ಮುಂದೆ ಒಂದು ಪ್ರತಿಭಟನೆ ಮಾಡಲಿಕ್ಕೆ ನಾವು ಮೊನ್ನೆ ಎಲ್ಲ ಎಲ್ಲ ತಾಲೂಕಿಂದಲೂ ಬಂದಿದ್ದೀವಿ ಸರ್. ಎಲ್ಲ ತಾಲೂಕಿಂದ ಸುಮಾರು 8 ತಾಲೂಕಿಂದಲೂ. ಏನು ಸರ್, 6 ತಿಂಗಳಿಂದ ಪೇಮೆಂಟ್ ಆಗಿಲ್ಲ ಸರ್. ಎಲ್ಲರಿಗೂ ಕೂಡ ಬರಬೇಕು, ಎಲ್ಲರಿಗೂ. ಒಂದು ಸುಮಾರು 200 ಮೇಲ್ಪಟ್ಟು ಜನ ಇದ್ದೀವಿ ಜಿಲ್ಲೆಯಲ್ಲಿ. ರಾಜ್ಯ ವ್ಯಾಪ್ತಿ ತುಂಬಾ ಜನ ಇದ್ದಾರೆ. ಎಲ್ಲ ರಾಜ್ಯ, ಎಲ್ಲ ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇದೆ. ಎಲ್ಲ ಎಲ್ಲ ಜಿಲ್ಲೆಯಲ್ಲೂ ನಡೀತಾ ಇದೆ. ಮಂಜುನಾಥ್ ಅಂತ.